ನಾವು ಯಾರ ಅಪ್ಪಂದು ಕೇಳ್ತಾ ಇಲ್ಲ, ಯಾರ ಅಪ್ಪನ ಹಣ ನಾವು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ನಮ್ಮ ಕಷ್ಟಪಟ್ಟು ನಮ್ಮ ರಾಜ್ಯದ ಜನತೆ ಕಟ್ಟಿರುವಂತಹ ಟ್ಯಾಕ್ಸ್ ದುಡ್ಡು. ನಮ್ಮ ಟ್ಯಾಕ್ಸ್ ದುಡ್ಡನ್ನು ನಾವು ದಾನ ಆದ್ರೂ ಮಾಡ್ತೀವಿ, ನಮ್ಮ ಜನಗಳಿಗೆ ಪುಕ್ಕಟ್ಟೆಯಾಗಿ ಕೊಡ್ತೀವಿ. ನಮ್ಮ ಜನಗಳಿಗೆ ಸರ್ಕಾರಕ್ಕೆ ಆ ಒಂದು ಶಕ್ತಿ ಇದೆ, ಸರ್ಕಾರಕ್ಕೆ ಅಧಿಕಾರ ಇದೆ. ನಮ್ಮ ಜನಗಳಿಗೆ ಏನ್ ಮಾಡ್ಬೇಕು ಅಂತ ಹೇಳೋದು ನಾವೇನ್ ಕೇಂದ್ರ ಸರ್ಕಾರದಿಂದ ಭಿಕ್ಷೆ ಬೇಡ್ತಾ ಇಲ್ಲ. ಮುನಿರತ್ನ ಅವರು ಅವ್ರಿಗೆ ಭಿಕ್ಷೆ ಬೇಡಿ ಅಭ್ಯಾಸ ಇರ್ಬೋದು, ನಾವು ಭಿಕ್ಷೆ ಬೇಡ್ತಾ ಇಲ್ಲ. ನಮ್ಮ ಹಣ ನಮ್ಮ ಹಕ್ಕು ಕೇಳ್ತಾ ಇರೋವಂಥದ್ದು. ಟ್ಯಾಕ್ಸ್ ದುಡ್ಡು ಎಲ್ಲಿಂದ ಬರ್ಬೇಕಾಗಿತ್ತು ಸರ್? ಟ್ಯಾಕ್ಸ್ ದುಡ್ಡು ಎಲ್ಲಿಂದ ಬರ್ಬೇಕು? ನಾವು ಕಟ್ಟುವಂತ ಇನ್ಕಮ್ ಟ್ಯಾಕ್ಸು, ನಾವು ಕಟ್ಟುವಂತ ಸೇಲ್ಸ್ ಟ್ಯಾಕ್ಸು ಕೇಂದ್ರದಿಂದ ನಮ್ಮ ಪಾಲ್ ಬರ್ಬೇಕಲ್ಲ.
ಕೇಂದ್ರದಿಂದಲೇ.
2,80,000 ಕೋಟಿ ಎಷ್ಟೋ ನನ್ಗೆ ಕರೆಕ್ಟಾಗಿ ಗೊತ್ತಿಲ್ಲ, ಅದ್ರಲ್ಲಿ 40,000 ಕೋಟಿನೋ 50,000 ಕೋಟಿನೋ ನಮ್ಮ ಪಾಲ್ ಬರ್ಬೇಕಾಗಿದೆ. ಅಂತ ಕೊಟ್ಟೇ ಇಲ್ಲಲ್ಲ, ಆ ದುಡ್ಡು ಕೇಳಕ್ ಬರ್ತಾ ಇರೋದು.
ನಮ್ಮ ಪಾಲು.
166 ಜನ MP ಜೊತೆಯಲ್ಲಿ ರಾಜ್ಯಸಭಾ ಮೆಂಬರ್ಸ್ ನಾವೆಲ್ಲ ಅಲ್ಲಿ ಹೋಗಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ರಾಜ್ಯಕ್ಕೆ ಬರಬೇಕಾದಂತಹ ತೆರಿಗೆ ಹಣವನ್ನು, ನಾವು ಕಟ್ಟಿರುವಂಥ ಟ್ಯಾಕ್ಸ್ ಹಣವನ್ನು ನಮ್ಗೆ ಕೊಡ್ತಾ ಇಲ್ಲ. ಇದು ಅನ್ಯಾಯ ಅಂತ ಹೇಳೋದೇ ನಮ್ಮ ಉದ್ದೇಶ. ಭಾಳಷ್ಟು ಸರ್ತಿ, ಒಂದು 100 ಸರ್ತಿ ಲೆಟರ್ ಬರೆದಿರ್ಬೋದು ಕರ್ನಾಟಕ ಸರ್ಕಾರದಿಂದ, ಮುಖ್ಯಮಂತ್ರಿಗಳ ಸಮೇತವಾಗಿ, ಹಿರಿಯ ಅಧಿಕಾರಿಗಳ ಸಮೇತವಾಗಿ, ಹಲವಾರು ಮಂತ್ರಿಗಳು ಹೋದನು ಇವತ್ತುವರೆಗೂ ನಮಗೂ ಬಿಡಿಗಾಸು ಅವರು ದುಡ್ಡು ಕೊಟ್ಟಿಲ್ಲ. ಆದ್ದರಿಂದ ನಮ್ಮ ಹಣ ನಮಗೆ ಕೊಡಿ, ನಮ್ಮ ಬಡವರಿಗೆ ನಾವು ಸಹಾಯ ಮಾಡಬೇಕಾದ ಹಲವಾರು ಯೋಜನೆಗಳಿದ್ದಾವೆ, ರೈತರಿಗೆ ಸಹಾಯ ಮಾಡಬೇಕಾದಂಥ ಯೋಜನೆಗಳಿವೆ, ಮಹಿಳೆಯರಿಗೆ ಯೋಜನೆ ಮಾಡಬೇಕು. ನಾವೇನು ಕೇಂದ್ರ ಸರ್ಕಾರದಿಂದ ನಾವೇನು ಭಿಕ್ಷೆ ಬೇಡ್ತಾ ಇಲ್ಲ, it's our right. ನಾವು ದುಡಿದು ನಮ್ಮ ಜನ ನಮ್ಮ ರಾಜ್ಯದ ಏಳಿಗೆಗೋಸ್ಕರ ನಾವು ಕಟ್ಟಿದಂಥ ಟ್ಯಾಕ್ಸ್ ದುಡ್ಡು ನಮಗೆ ಕೊಡ್ತಾ ಇಲ್ಲ. ಇದು ನಿಮ್ಗೇನೆ ಗೊತ್ತಿರುವಂಥ ವಿಚಾರ. ನೀವೆಲ್ಲ ಪ್ರಬುದ್ಧರಿದ್ದೀರಿ, ಪ್ರೆಸ್ನವರು, ನೀವು ನಮ್ಮ ಪರವಾಗಿ ಇದ್ರ ಬಗ್ಗೆ ಹೋರಾಟ ಮಾಡಬೇಕು. ಅದರಿಂದ ಹ್ಯಾಶ್ ಟ್ಯಾಗ್ ಮೊನ್ನೆಯಿಂದ ಸ್ಟಾರ್ಟ್ ಆಗಿದೆ, ನಮ್ಮ ತೆರಿಗೆ ನಮ್ಮ ಹಕ್ಕು ಅದು. ಆ ಹಣವನ್ನು ಬಿಡುಗಡೆ ಮಾಡಲಿಕ್ಕೆ ಈಗ ನಮ್ಮನ್ನು ನೋಡ್ಕೊಂಡು ಕೇರಳ ಸರ್ಕಾರದವರು, ತೆಲಂಗಾಣದವರು, ಆಂಧ್ರ ಪ್ರದೇಶದವರು, ತಮಿಳ್ನಾಡವರು ಅವರೆಲ್ಲ ಡೇಟ್ಸ್ ಹಾಕೊಂಡಿದ್ದಾರೆ. ನೋಡೋಣ, ನಾಳೆ ಅವ್ರು ಕೊಟ್ಟಿಲ್ಲ ಅಂದರೆ ಬೇರೆ ರೂಪ ತಗತ್ತಾರೆ.
ಸರ್, DK Suresh ಅವರ ಮಾತನ್ನ ಸಮರ್ಥಿಸ್ಕೊಳ್ತೀರಾ ಸರ್?
ಅಲ್ಲ, ಇರಿ ಸರ್. ಸರ್, ಮುನಿರತ್ನ ಅವ್ರು ಹಂಗಾರೆ ಏನು ಹೇಳಿದಾರೆ?
ಏನಂತ ಅವರು
ಇಲ್ಲಿ ದಾನ ಮಾಡಿ ಅಲ್ಲಿ ಭಿಕ್ಷೆ ತಗೋತಾ ಇದ್ದಾರೆ ಅಂತ
ಅಲ್ಲಿ ಭಿಕ್ಷೆ ಬೇಡ.
ಎಲ್ಲಿ ದಾನ
ಹೇಳಿ ಮುನಿರತ್ನ ಅವರು ಹೇಳಿದ್ರು.
ಅಂದ್ರೆ ಗ್ಯಾರಂಟಿ ದಾನ ಮಾಡಿ.
ನೋಡಿ, ನಾವು ಯಾರ ಅಪ್ಪಂದು ಕೇಳ್ತಾ ಇಲ್ಲ, ಯಾರ ಅಪ್ಪನ ಹಣ ನಾವು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ನಮ್ಮ ಕಷ್ಟಪಟ್ಟು ನಮ್ಮ ರಾಜ್ಯದ ಜನತೆ ಕಟ್ಟಿರುವಂತಹ ಟ್ಯಾಕ್ಸ್ ದುಡ್ಡು. ನಮ್ಮ ಟ್ಯಾಕ್ಸ್ ದುಡ್ಡನ್ನು ನಾವು ದಾನ ಆದ್ರೂ ಮಾಡ್ತೀವಿ, ನಮ್ಮ ಜನಗಳಿಗೆ ಪುಕ್ಕಟ್ಟೆಯಾಗಿ ಕೊಡ್ತೀವಿ. ನಮ್ಮ ಜನಗಳಿಗೆ ಸರ್ಕಾರಕ್ಕೆ ಆ ಒಂದು ಶಕ್ತಿ ಇದೆ, ಸರ್ಕಾರಕ್ಕೆ ಅಧಿಕಾರ ಇದೆ. ನಮ್ಮ ಜನಗಳಿಗೆ ಏನ್ ಮಾಡ್ಬೇಕು ಅಂತ ಹೇಳೋದು ನಾವೇನ್ ಕೇಂದ್ರ ಸರ್ಕಾರದಿಂದ ಭಿಕ್ಷೆ ಬೇಡ್ತಾ ಇಲ್ಲ. ಮುನಿರತ್ನ ಅವರು ಅವ್ರಿಗೆ ಭಿಕ್ಷೆ ಬೇಡಿ ಅಭ್ಯಾಸ ಇರ್ಬೋದು, ನಾವು ಭಿಕ್ಷೆ ಬೇಡ್ತಾ ಇಲ್ಲ. ನಮ್ಮ ಹಣ ನಮ್ಮ ಹಕ್ಕು ಕೇಳ್ತಾ ಇರೋವಂಥದ್ದು. ಮುನಿರತ್ನ ಮಾತಿಗೆಲ್ಲ ಬೆಲೆ ಕೊಟ್ಕೊಂಡು ಹೋದ್ರೆ ನಮ್ಗೇನು ಮರ್ಯಾದೆ ಇರ್ತದ ಹೇಳಿ?
ನಿನ್ನೆ DK Suresh ಅವರ ಮನೆಗೆಲ್ಲ ಇದು ಮಾಡ್ತಾ ಇದ್ದಾರೆ ಸರ್.
ಹಂಗಾದ್ರೆ ಈ ರಾಜ್ಯದ ಜನಗಳ ವಿರೋಧನ ಹಂಗಾದ್ರೆ ವಿರೋಧವಾಗಿ ನಡ್ಕೊಳೋದ? ಟ್ಯಾಕ್ಸ್ ದುಡ್ಡು ನಮ್ಗೆ ಕೊಡೋದು ಬೇಡವಾ? ನಮ್ಮ ಪಾಲ್ ಬರೋದು ಬೇಡ? ನೀವೇ ಹೇಳಿ. ಮುನಿರತ್ನ ಅವರು ಬಿಜೆಪಿ ಅವ್ರು ಹಂಗಾದ್ರೆ ನಮ್ಮ ದುಡ್ಡು ನಮ್ಗೆ ಬರಬಾರ್ದು ಅಂತ ಅವ್ರ ಹೋರಾಟ, ನಮ್ಮ ಜನಗಳು ನಾವು ಅನುಕೂಲ ಕೊಡಬಾರ್ದು ಅಂತನಾ? ಭಿಕ್ಷೆ ಅಲ್ಲ, ನಾವು ಜನಗಳು ಕೊಟ್ಟಿರೋ ಭಿಕ್ಷೆ ಅಲ್ಲ, ಜನಗಳು ಕೊಟ್ಟಿರೋದು ಜನಗಳ ಹಕ್ಕು, ಅದು ಸರ್ಕಾರದ ವಿವೇಚನೆಗೆ ಸಂಬಂಧಪಟ್ಟಿದ್ದು. ನಮ್ಮ ಹಣ ನಾವು ಕೇಳಕ್ ಹೋಗ್ತಾ ಇರೋದು.
ಅನುದಾನ ಬಂದಿಲ್ಲ ಅಂತ ರಾಜ್ಯ ಸರ್ಕಾರದ ವಿರುದ್ಧ
ರಾಜ್ಯದಲ್ಲಿ ಯಾಕೆ ಪ್ರತಿಭಟನೆ ಮಾಡ್ಬೇಕು? ರಾಜ್ಯ ಸರ್ಕಾರದ ವಿರುದ್ಧ ಟ್ಯಾಕ್ಸ್ ದುಡ್ಡು ಎಲ್ಲಿಂದ ಬರ್ಬೇಕಾಗಿತ್ತು ಸರ್?
ಅನುದಾನಗಳು ಕೊಡ್ತಾ ಇಲ್ಲ.
ಟ್ಯಾಕ್ಸ್ ದುಡ್ಡು ಎಲ್ಲಿಂದ ಬರ್ಬೇಕು? ನಾವು ಕಟ್ಟುವಂತ ಇನ್ಕಮ್ ಟ್ಯಾಕ್ಸ್, ನಾವು ಕಟ್ಟುವಂತ ಸೇಲ್ಸ್ ಟ್ಯಾಕ್ಸ್ ಕೇಂದ್ರದಿಂದ ನಮ್ಮ ಪಾಲ್ ಬರ್ಬೇಕಲ್ಲ.
ಕೇಂದ್ರದಿಂದಲೇ
2,80,000 ಕೋಟಿ ಎಷ್ಟೋ ನನ್ಗೆ ಕರೆಕ್ಟಾಗಿ ಗೊತ್ತಿಲ್ಲ, ಅದ್ರಲ್ಲಿ 40,000 ಕೋಟಿನೋ 50,000 ಕೋಟಿನೋ ನಮ್ಮ ಪಾಲ್ ಬರ್ಬೇಕಾಗಿದೆ. ಅಂತ ಕೊಟ್ಟೇ ಇಲ್ಲಲ್ಲ, ಆ ದುಡ್ಡು ಕೇಳಕ್ ಬರ್ತಾ ಇರೋದು
ನಮ್ಮ ಪಾಲ್ ನಮ್ಗೆ ಅಷ್ಟೇ.
ಅದಕ್ಕೆ ಪ್ರತ್ಯೇಕ ದೇಶ ಕೇಳೋದು ಸರಿ ಅನ್ಸುತ್ತೆ ಸರ್.
ನಮ್ಮ ಪಾಲು. ಪ್ರತ್ಯೇಕ ದೇಶ ಏನ್ ಕೇಳ್ತಾ ಇಲ್ಲ, ಅವ್ರು ಹೇಳಿರೋದು ಇದೇ ತರ ಮುಂದುವರೆದ್ರೆ ಇವರ ನಡವಳಿಕೆ, ಬಿಜೆಪಿ ಅವರ ನಡವಳಿಕೆ ಇದೇ ತರ ತಾರತಮ್ಯ, ಡಿಸ್ಕ್ರಿಮಿನೇಷನ್, ಕಾಂಗ್ರೆಸ್ ಇರುವಂತಹ ಸರ್ಕಾರಗಳಿಗೆ ದುಡ್ಡು ಕೊಡದೆ, ಕಾಂಗ್ರೆಸ್ ಏತರ ಸರ್ಕಾರಗಳಿಗೆ ದುಡ್ಡು ಕೊಡದೆ, ಈ ತರ ಬಿಜೆಪಿ ತರ ಸರ್ಕಾರಗಳಿಗೆ ದುಡ್ಡು ಕೊಡದೆ ಈ ತರ ನಾಟಕ ಮಾಡ್ತಾವ್ರಲ್ಲ, ಇದರ ವಿರುದ್ಧ ಪ್ರತಿಭಟನೆ ಮಾಡಕ್ ಹೋಗಿ ಸುರೇಶ್ ಅವರು ನಮ್ಗೆ ಈ ತರ ಮಾಡಿದ್ರೆ, ಕರ್ನಾಟಕ ಒಂದೇ ಅಲ್ಲ ಹೇಳಿರೋದು, ಯಾರ್ಯಾರು ಈ ತರ
ಮಲ್ತಾಯಿ ಧೋರಣೆ.
ವಂಚಿತರಾಗಿದೆ.
ಡಿಸ್ಕ್ರಿಮಿನೇಷನ್ಗೆ ಒಳಪಟ್ಟಿದ್ದಾರೆ ಅಂತ ರಾಜ್ಯಗಳೆಲ್ಲ ಸೇರಿ ಕೇಳ್ಬೇಕಾಗ್ತದೆ ಅಂತ ಅವ್ರು ಹೇಳಿರೋದು.
ಸರ್ 2014ರಿಂದ ಈಚೆಗೆ.
ಕುಡಿ ಅಂತ ಕೇಳಿಲ್ಲ ಅವರು. 2014ರಲ್ಲಿ ಸ್ಟೇಟ್ ಬಜೆಟ್ ಇದ್ದಿದ್ದು 1 ಲಕ್ಷ ಚಿಲ್ಲರೆ, ಈಗ 3 ಲಕ್ಷ ಕೋಟಿ ಆಗೈತೆ. ಯಾರು ಹೇಳ್ತಾ ಇದಾರೆ ಆ ಮಹಾನ್ ಬುದ್ಧಿವಂತರಿಗೆ ಹೇಳುವಂತ ಮಾತು, ವರ್ಷ ವರ್ಷ ಬತ್ತಾ ಬತ್ತಾ ಅನುದಾನ ಜಾಸ್ತಿ ಆಗ್ತದೆ, ಬಜೆಟ್ ಜಾಸ್ತಿ ಆಗ್ತೈತೆ ಹೊರತು ಕಮ್ಮಿ ಆಗಲ್ಲ. 1:3 ಆಗೈತೆ ಈಗ. ಅದೇ ಪ್ರಕಾರ 1:3 ಆಗ್ಬೇಕಾಗಿರೋದು. ಕಾಂಗ್ರೆಸ್ ಸರ್ಕಾರ ಕೊಟ್ಟದ್ದು 2000 ಹಂಗಾರೆ 1998ರಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿತ್ತು, ಇವಾಗ ಅದೇ ಕೊಡು ಅಂತ ಹೇಳಕ್ಕಾಯ್ತದ ನಾವು? ಆಗ್ತಾ ಆಗ್ತಾ 1:3 ಆಗೈತೆ ಅಣ್ಣ. ನೀವೇ ನೋಡಿ, 2014ರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಬಜೆಟ್ ಎಷ್ಟಿತ್ತು, ಬಜೆಟ್ ಗಾತ್ರ ಇವತ್ತು 3.5 ಲಕ್ಷ ಕೋಟಿ ಇದೆ, 3.5 ಪಟ್ಟಾಯ್ತು. ಅದೇ ಪ್ರಕಾರ 3.5 ಪಟ್ಟು ನಮ್ ಟ್ಯಾಕ್ಸ್ ದುಡ್ಡು ಕಟ್ಟಿರೋದು ಬರ್ಬೇಕು ಅಷ್ಟೇ. ನನ್ನ ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡ್ಬೇಕು ಅಷ್ಟೇ. ನಾವು ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಸರ್ಕಾರ 5 ಯೋಜನೆಗಳನ್ನ ಏನ್ ಕೊಟ್ಟಿದೆ, ನಾನು ಸ್ವಲ್ಪ ಜೋರಾಗಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ
ಸರ್, ಇನ್ನೊಂದು ವಿಚಾರ ಆರೋಪ ಮಾಡಿ
ಹೇಳಿ ಸರ್.
ಹೇಳಿ ಹೇಳಿ,
ನಾವು ಸತ್ಯ ಹೇಳ್ತಾ
ಹೇಳ್ಬೇಕು ಸರ್,
ಪರವಾಗಿಲ್ಲ ಸರ್, ಹೇಳಿ ಸರ್.
ಇರೋದು, ಸತ್ಯ ಹೇಳ್ತಾ ಇರೋದ್ರಿಂದ ನಾನು ಜೋರಾಗಿ ಹೇಳ್ತಾ ಇದ್ದೀನಿ.
ಹೇಳ್ಬೇಕು ಸರ್.
ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂತಹ ಯೋಜನೆಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲ. 5 ವರ್ಷಗಳ ಕಾಲ ನಮ್ಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಕರ್ನಾಟಕದ ಜನತೆ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದವನ್ನ ದುರುಪಯೋಗ ಮಾಡ್ಕೊಳ್ಳಿಕ್ಕೆ ಯಾರಿಗೂ ಬುದ್ಧಿ, ಯಾರಿಗೂ ಅಂತ ಕೆಟ್ಟ ಬುದ್ಧಿ ಬರೋದಿಲ್ಲ. ಯಾವ ಯೋಜನೆನೂ ನಾವು ಕಮ್ಮಿನೂ ಮಾಡಲ್ಲ, ಕ್ಯಾನ್ಸಲ್ಲು ಮಾಡಲ್ಲ.
ಬಾಲಕೃಷ್ಣ
ಬಾಲಕೃಷ್ಣ ಅವರು
ಬಾಲಕೃಷ್ಣ ಅವರು ಹೇಳಿರೋದು ಕಂಟೆಸ್ಟ್ ಕ್ಯಾನ್ಸಲ್ ಮಾಡ್ತೀವಿ ಅಂತ.
ಬಿಜೆಪಿಯವ್ರು ಹಂಗೆ ಹೇಳ್ತಾ ಇದ್ದಾರೆ ಅಂತ.
ಬಿಜೆಪಿ ಅವ್ರು ಹಂಗೆ ಹೇಳ್ತಾ ಇದ್ದಾರೆ, ಅವ್ರ ಮಾತು ನಂಬಕ್ ಹೋಗ್ಬೇಡಿ.
ಅಕ್ಷತೆ
ಎಲ್ಲಿ ಕೆಲಸ ಮಾಡೋರು ಅವ್ರಿಗೆ ಯಾರು ನಿಮ್ಗೆ ಯೋಜನೆಗಳು ಕೊಟ್ಟವ್ರು ಅವ್ರಿಗೆ ಸಹಾಯ ಮಾಡಿ ಅಂತ ಕೇಳಿದ್ದಾರೆ, ಕಳ್ಕೋಬೇಡಿ ಅಂತ ಹೇಳಿದ್ದಾರೆ ಅಷ್ಟೇ.
ಅಕ್ಷತೆ ಕಾಳು ಕೊಡ್ತೀವಿ ಅಂತ ಹೇಳೋದು
ಅಲ್ಲಲ್ಲ, ಮುಂದಿನ ಚುನಾವಣೆಯಲ್ಲಿ ಅಕ್ಷತೆನೇ ಇಲ್ಲ ಗ್ಯಾರಂಟಿನ ಅಂತ ಒಂದು ಹೋರಾಟ ನಡೀತಿದೆ.
ನಾನು 100ಕ್ಕೆ 100% ನಾವು ಯಾವ ಯೋಜನೆಗಳು ನಾವು ಕ್ಯಾನ್ಸಲ್ ಮಾಡಲ್ಲ. ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಇರೋ ತನಕ ನಾವು 5 ಜನಪರ ಯೋಜನೆಗಳು ಏನು ಕೊಟ್ಟಿದ್ದೀವಿ ಅದು ಇದ್ದೇ ಇರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ 100ಕ್ಕೆ 100% ಹೇಳ್ತಾ ಇದ್ದೀನಿ.
ಸರ್. ಕೋಲಾರ ಲೋಕಸಭೆ.
ಸರ್ಕಾರ ಪರವಾಗಿ ಹೇಳ್ತಾ ಇದ್ದೀನಿ.